Friends, so sari ನಾವು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಸೊ ನಾವು ಈಗ ಸಿಂಗಲ್ ಬಿಂದಿಗೆಯಲ್ಲಿ ಸ್ಯಾರಿ ಉಡ್ಸೋದು ಹೇಗೆ ಅಂತ ನೋಡೋಣ. ಸೊ ದೇವರಿಗೆ ನಾವು ಕೆಲವೊಬ್ರು ಎರಡು ಬಿಂದಿಗೆಯಲ್ಲಿ ಉಡಿಸ್ತಾರೆ, ಕೆಲವೊಬ್ರು ಸಿಂಗಲ್ ಬಿಂದಿಗೆಯಲ್ಲಿ ಉಡಿಸ್ತಾರೆ. ಸೊ ಸಿಂಗಲ್ ಬಿಂದಿಗೆಯಲ್ಲಿ ನೀಟಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಸ್ಯಾರಿನ ಡ್ರಾಪ್ ಮಾಡೋದು ಹೇಗೆ ಅಂತ ನೋಡೋಣ ನಾವು. ಈಗ ನೋಡಿ, ಈ ರೀತಿ ಡಬಲ್ ಫೋಲ್ಡನ್ನು ಮಾಡ್ಕೋಬೇಕು. ನೋಡಿ, ಇದು ಸ್ಯಾರಿ ಡಬಲ್ ಫೋಲ್ಡು. ಹೀಗೆ ನಾವು ಈ ಸೈಡು ಒನ್ ಮೀಟರ್ ಬಿಟ್ಬಿಡೋಣ. ಸೊ ಸೆರಗ್ ಕಡೆ ಒಂದು ಮೀಟರ್ ಬಿಡಬೇಕು, ಹಾಗೆ ಪಲ್ಲು ಮಿಕ್ಕಿದ್ದೆಲ್ಲ ನೆರಿಗೆ ಮಾಡ್ಕೋತಾ ಹೋಗೋಣ. ತುಂಬ ಫಾಸ್ಟಾಗಿ ಆಗುತ್ತೆ, ತುಂಬ ಈಸಿಯಾಗಿ ಆಗುತ್ತೆ. ಅರ್ಲಿಯಾಗಿ ಕಲಿಯೋರು ಕೂಡ ಈ ರೀತಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಮೀಟರು ನಾವು ಈ ಕಡೆ ಬಿಟ್ಕೊಳ್ಳೋಣ. ಹೀಗೆ ಕೈಯಲ್ಲಿ ನೀವು ಮೆಜರ್ಮೆಂಟ್ ಮಾಡ್ಕೋಬೋದು ಈ ರೀತಿ. ಸೊ ಈಗ ನಾನು ಒಂದು ಮೀಟರ್ ಬಿಟ್ಕೊಂಡಿದ್ದೀನಿ. ಮಿಕ್ಕಿದ್ದು ನಾವು ಸ್ಯಾರಿನ ನೆರಿಗೆ ಹಾಕ್ಕೊಂಡು ಹೋಗೋಣ. ನೋಡಿ, ಈ ರೀತಿ ಒಂದೇ ಸಮ ಇರಬೇಕು, ಆವಾಗ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಬೀಡ್ಸ್ ಎಲ್ಲ ಚೆನ್ನಾಗಿ ಹಾಕ್ಕೋಬೇಕು. ನೋಡಿ, ಈ ಥರ.
మీకు ఈ వీడియో నచ్చినట్లయితే లైక్ చేయండి, సబ్స్క్రైబ్ చేసి గంట కొట్టడం ఇంకా మర్చిపోకండి.
ಇನ್ನೇನು ವರಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ, ಎಲ್ಲರಿಗೂ ಇದೇ ಟೆನ್ಷನ್ ಇರುತ್ತೆ. ಸೊ ಈ ರೀತಿ ಈಸಿಯಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಸೊ ಮಾ ಸ್ಯಾರಿ ಉಡ್ಸೋಕೆ ಬರಲ್ಲ ಅನ್ನೋರು ಕೂಡ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಮಾಡಿಕೊಂಡು ಅಲ್ಲಲ್ಲಿ ಒಂದೊಂದು ನಾವು ಕ್ಲಿಪ್ಸ್ ಆಗಲಿ ಇಲ್ಲಾಂದರೆ ಗುಂಡ್ ಪಿನ್ಸ್ ಆಗಲಿ ಮಾಡ್ಕೊಳ್ಳೋಣ ಈ ರೀತಿ.
Tuition memang.
ಈಗ ನೋಡಿ, ನಾನು ಈ ರೀತಿ ಎಲ್ಲ ಬೀಡ್ಸ್ ಹಾಕ್ಕೊಂಡು ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಹಾಕ್ಕೊಳ್ಳಿ. ನೋಡಿ, ನಮಗೆ ಒಂದು ನಾಲ್ಕು ಫಿಂಗರ್ಸಿಂದ ಸ್ವಲ್ಪ ದೊಡ್ಡದಾಗಿ ಇದ್ದರೆ ನಮಗೆ ನೆರಿಗೆ ನೀಟಾಗಿ ಕೂರುತ್ತೆ. ತುಂಬ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಂಡ್ರೆ ನೆರಿಗೆಗಳು ಅಷ್ಟು ನೀಟಾಗಿ ಕೂರೋದಿಲ್ಲ. ಈ ರೀತಿ ಎಲ್ಲ ಅಡ್ಜಸ್ಟ್ ಮಾಡಿ ಒಂದೊಂದು ಕ್ಲಿಪ್ನ ಹಾಕ್ಕೋಬೇಕು ಈ ರೀತಿ. ಈಗ ಪಲ್ಲು ರೆಡಿ ಮಾಡ್ಕೊಳ್ಳೋಣ. ಪಲ್ಲು ಬಂದ್ಬಿಟ್ಟು ನಮಗೆ ತುಂಬ ಚಿಕ್ಕದಾಗಿ ಹಾಕೋಬೇಕು, ನೆರಿಗೆ ಮಾತ್ರ ಸ್ವಲ್ಪ ದೊಡ್ಡದಾಗಿ ಹಾಕೊಳ್ಳಿ. ಪಲ್ಲು ಬಂದ್ಬಿಟ್ಟು ತುಂಬ ಚಿಕ್ಕದಾಗಿ ಹಾಕಬೇಕು. ಇವಾಗ ನಾವು ಫೋರ್ ಫಿಂಗರ್ ಅಷ್ಟು ಹಾಕೊಂಡ್ರು ಸಾಕು, ಇಷ್ಟೇ ಹಾಕೊಳ್ಳೋಣ. ಆವಾಗ ನೆರಿಗೆ ನಮಗೆ ಪಲ್ಲು ನೀಟಾಗಿ ಬಿಟ್ಸ್ ಬರುತ್ತೆ. ಈ ರೀತಿ ನೋಡಿ, ಇಷ್ಟೇ ಬಂದರೆ ಸಾಕು. ಇಷ್ಟು ಬಂದರೆ ತುಂಬ ಚೆನ್ನಾಗಿರುತ್ತೆ.
మీకు ఈ వీడియో నచ్చినట్లయితే లైక్ చేయండి, సబ్స్క్రైబ్ చేసి గంట కొట్టడం ఇంకా మర్చిపోకండి.
ಡಬಲ್ ಎಳೆ ಮೇಲೆ ನಾವು ಎರಡು ಎಳೆ ಮೇಲೆ ಸೀರೆ ತೊಗೊಂಡಿದ್ದೀವಲ್ಲ, ಅದೇ ಥರನೇ ಅದರಲ್ಲೇ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಬಿಚ್ಚಿಬಿಟ್ಟು ನೀವು ಹಾಗೇನೆ ಸಿಂಗಲ್ ಆಗಿ ಕೂಡ ನೆರಿಗೆ ಹಾಕೋಬೋದು. ನೋಡಿ, ಇಲ್ಲಿ ನಾಲ್ಕೇನೋ ಆಯಿತು. ಈ ರೀತಿ ಚಿಕ್ಕದಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಸೇಫ್ಟಿ ಪಿನ್ ಹಾಕ್ಕೊಳ್ಳೋಣ. ಈಗ ಇಲ್ಲಿ ನೋಡಿ, ಈ ಥರ ಮಿಡಲ್ ಮಿಡಲಲ್ಲಿ ಒಂದು ಪಿನ್ನನ್ನು ಹಾಕ್ಕೊಳ್ಳೋಣ. ಆವಾಗ ನಮಗೆ ನೀಟಾಗಿ ನಾವು ಹಾಕ್ಬೋದು, ಹಾಕುವಾಗ ಈಸಿಯಾಗಿ ಬರುತ್ತೆ ಅಂತ ಅಷ್ಟೇ.
ಕರೆಕ್ಟಾಗಿ ಡಬಲ್ ಫೋಲ್ಡಲ್ಲಿ ಇದ್ದರೆ ನಮಗೆ ನಾಲ್ಕಕ್ಕೆ ಸಾಕಾಗುತ್ತೆ ನೋಡಿ ಬೀಡ್ಸು. ಕರೆಕ್ಟಾಗಿ ನಾಲ್ಕಕ್ಕೆ ಸೀರೆ ಅಡ್ಜಸ್ಟ್ ಆಗುತ್ತೆ. ಈಗ ನಾವು ಇಲ್ಲಿ ಒಂದು ಪಿನ್ಗಳನ್ನ ಸೇರಿಸ್ಕೊತ ಹೋಗೋಣ. ಗುಂಡು ಪಿನ್ಸ್ ಇದ್ದರೆ ಬೆಟರು, ಇಲ್ಲಾಂದರೆ ಪಿನ್ನನ್ನೇ ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಸೆರಗನ್ನ ಮಾಡಿಟ್ಕೋಬೇಕು. ಎರಡು ಸೈಡು ಇದೇ ರೀತಿ ನೋಡಿ, ಈ ರೀತಿ ಇಷ್ಟಿದ್ರೆ ಸಾಕಾಗುತ್ತೆ. ಈಗ ನಾವು ಕೈಗಳನ್ನ ಮಾಡೋಣ. ಸೊ ನೀವು ಸ್ಯಾರಿಗೆ ಸ್ಯಾರಿಯಲ್ಲಿ ಕಟ್ ಮಾಡಿಸಿ ಹಾಕ್ಕೊಳ್ಳೋದಾದರೆ ಅದೇ ರೀತಿ ಬ್ಲೌಸ್ನ ಹಾಕ್ಕೊಳ್ಳಿ. ಇಲ್ಲಿ ನಾನು ಸಪ್ರೇಟಾಗಿ ಒಂದು ಬ್ಲೌಸ್ನ ತೊಗೊಂಡಿದ್ದೀನಿ. ಈ ರೀತಿ ನೋಡಿ, ಈ ರೀತಿ ಹೆಡ್ಜಸ್ ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳೋಣ.
మీకు ఈ వీడియో నచ్చినట్లయితే లైక్ చేయండి, సబ్స్క్రైబ్ చేసి గంట కొట్టడం ఇంకా మర్చిపోకండి.
ಈಗ ಹೆಡ್ಜಸ್ ಫೋಲ್ಡ್ ಮಾಡಿಕೊಂಡು ನಾವು ಈ ರೀತಿ ಕೈಗೆ ಈ ರೀತಿ ನೀಟಾಗಿ ಸುತ್ಕೋಬೇಕಾಗತ್ತೆ. ಟೈಟಾಗಿ ಸುತ್ಕೊಳ್ಳಿ ಈ ರೀತಿ. ಇಲ್ಲಿ ಒಂದು ಪಿನ್ನನ್ನು ಹಾಕ್ಕೊಳ್ಳೋಣ. ಕೈಗೂ ಸೇರಿಸಿ ಪಿನ್ ಹಾಕ್ಕೋಬೇಕು. ಬರೀ ಬಟ್ಟೆಗೆ ಮಾತ್ರ, ಬ್ಲೌಸ್ ಪೀಸಿಗೆ ಮಾತ್ರ ಪಿನ್ ಹಾಕ್ಕೋಬೇಡಿ, ಗ್ರಿಪ್ ಇರೋದಿಲ್ಲ, ಗೊತ್ತಾಯ್ತಾ? ಅದಕ್ಕೆ ಗುಂಡು ಪಿನ್ ಆದರೆ ನೀಟಾಗಿ ಫಿಟ್ಟಾಗಿ ಕೂರುತ್ತೆ. ಈ ರೀತಿ ಟೈಟಾಗಿ ಹಾಕ್ಕೋಬೇಕು. ಓಕೆ, ಒಂದು ಸೈಡ್ ಆಯಿತು, ಇನ್ನೊಂದು ಸೈಡು ಹಾಗೆ ಮಾಡ್ಕೊಳ್ಳೋಣ. ಈ ಥರ ಟೈಟ್ ಮಾಡಿಕೊಂಡು ಇಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೊಳ್ಳೋಣ. ಈಗ ನಮಗೆ ಕೈಗಳಿಗೂ ರೆಡಿ ಆಯಿತು. ಈಗ ನಾನೊಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಇದರಲ್ಲಿ ಒಂದು ಬಿಂದಿಗೆ ಇಟ್ಕೊಳ್ಳೋಣ. ಇದು ಸಿಂಗಲ್ ಬಿಂದಿಗೆ ಮೆಥಡ್ ಇದು. ಸೊ ನೀವು ಡಬಲ್ ಬೇಕಾದರೂ ಮಾಡ್ಕೋಬೋದು.
మీకు ఈ వీడియో నచ్చినట్లయితే లైక్ చేయండి, సబ్స్క్రైబ్ చేసి గంట కొట్టడం ఇంకా మర్చిపోకండి.
ನಾನು ಸಿಂಗಲಲ್ಲಿ ತೋರಿಸ್ತಾ ಇದ್ದೀನಿ. ಎಷ್ಟೋ ಜನದಲ್ಲಿ ಸಿಂಗಲ್ ಬಿಂದಿಗೆ ಇರುತ್ತೆ, ಒಂದೇ ಬಿಂದಿಗೆ ಇರುತ್ತೆ. ಅದರೆಲ್ಲ ಯಾವ ರೀತಿ ಉಡ್ಸೋದು ಅಂತ ಕೂಡ ನಾನು ತೋರಿಸ್ತಾ ಇದ್ದೀನಿ. ಈಗ ಒಂದು ಇಲ್ಲಿ ನಾವು ಕೋಲನ್ನು ಕಟ್ಕೊಳ್ಳೋಣ ಈ ರೀತಿ. ಈಗ ಟೈಟಾಗಿ ಕೋಲ್ ಕಟ್ಕೊಂಡಿದ್ದೀನಿ. ಈಗ ಸ್ಯಾರಿನ ನಾವು ಕಟ್ಕೊಳ್ಳೋಣ. ನೋಡಿ, ಈ ಸೈಡು ನೆರಿಗೆ ಹಾಕ್ಕೊಂಡಿರೋದು ಒಂದು ಸೈಡ್ ಬಿಟ್ಬಿಡೋಣ. ಹಾಗೆ ಈ ಸೈಡು ನೆರಿಗೆ ಹಾಕ್ಕೊಂಡಿರೋದು ಒಂದು ಸೈಡ್ ಬಿಟ್ಬಿಡಿ. ಎರಡು ಸೈಡು ಬಿಟ್ಬಿಡಿ. ಮಿಡಲಲ್ಲಿ ನೆರಿಗೆ ಮಾತ್ರ ಈ ರೀತಿ ಇಟ್ಕೊಳ್ಳಿ. ಇದನ್ನೆಲ್ಲ ಮತ್ತೆ ಸರಿ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ನೋಡಿ, ಬಿಂದಿಗೆ ಕೆಳಭಾಗಕ್ಕೆ ಬರಬೇಕು. ಈ ರೀತಿ ಕೆಳಭಾಗದಲ್ಲಿ ಕಟ್ಕೋಬೇಕು ನಾವು ಇದು ನೆರಿಗೆನ. ಫಸ್ಟು ಕಟ್ಕೊಂಡು ಆಮೇಲೆ ಕ್ಲಿಪ್ಸ್ನ ತೆಗಿಯೋಣ. ಈಗ ನೋಡಿ, ದಾರ ಕಟ್ಕೊಂಡಿದ್ದೀನಿ ನಾನೀಗ. ಈ ರೀತಿ ಕ್ಲಿಪ್ಸ್ನ ತೆಕ್ಕೊಂಬಿಡಿ ಈ ರೀತಿ. ಈಗ ಈಗ ನಾವು ಕೈಗಳು ಕಟ್ಕೊಂಡಿದ್ದೀವಲ್ಲ, ಇದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಬಿಂದಿಗೆಗೆ ಈ ರೀತಿ ತಗೊಂಡು ಬಂದು ಈ ರೀತಿ ಮುಂದಕ್ಕೆ ಹಾಕೊಳ್ಳಿ ಅಷ್ಟೇ. ತುಂಬ ಈಸಿಯಾಗಿ ಮಾಡ್ಕೋಬಹುದು. ಕಾಣಿಸ್ತಾ ಇದೆಯಾ? ಎರಡು ಸೈಡು ಈ ರೀತಿ ತಗೊಂಡು ಒಂದು ಕೈ ಹೀಗೆ, ಒಂದು ಕೈ ಹೀಗೆ ಹಾಕೋಬೇಕು. ಟೈಟಾಗಿ ಕೂರುತ್ತೆ ನೀಟಾಗಿ.
ನೋಡಿ, ಅದು ಫುಲ್ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಈಗ ನಾವು ಸೆರಗನ್ನ ಈಗ ಹಿಂದ್ಗಡೆಯಿಂದ ಈ ರೀತಿ ತಗೊಂಬರೋಣ. ಲೆಂತ್ ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ಬಿಟ್ಕೊಳ್ಳಿ. ಸೊ ಈ ಕಡೆದು ಇದೆಯಲ್ವಾ, ಸೊ ನಾವು ಎರಡು ಸೈಡ್ ಮಾಡ್ಕೊಂಡಿದೀವಲ್ಲ, ಇದನ್ನ ಈಗ ಬ್ಯಾಕ್ ಸೈಡಿಂದ ಈ ರೀತಿ ತಗೊಂಡು ನಿಮಗೆ ಲೆಂತ್ ನೋಡ್ಕೊಳ್ಳಿ, ಎರಡು ಕಡೆ ಒಂದೇ ತರ ಇರಬೇಕು ಲೆಂತು. ನೋಡಿ ಈ ಕಡೆ ಬರಬೇಕು ಇಷ್ಟು. ಸೊ ಇಷ್ಟಕ್ಕೆ ನಾವೀಗ ಡಾಬ್ನ ಕಟ್ಕೊಳ್ಳೋಣ. ಈಗ ನಾನಿಲ್ಲಿ ಡಾಬ್ನ ಸೇರಿಸ್ಕೊತಾ ಇದ್ದೀನಿ ನೋಡಿ. ಎಷ್ಟು ಟೈಟ್ ಬೇಕೋ ಅಷ್ಟು ನೋಡಿಕೊಂಡು ಮಾಡ್ಕೊಳ್ಳಿ.
మీకు ఈ వీడియో నచ్చినట్లయితే లైక్ చేయండి, సబ్స్క్రైబ్ చేసి గంట కొట్టడం ఇంకా మర్చిపోకండి.
ಈಗ ನಾವು ಸೆರಗನ್ನ ಪಿನ್ ತೆಗೆದ್ಬಿಟ್ಟು ಇಲ್ಲಿ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಸ್ವಲ್ಪ ಇಲ್ಲಿ ನೋಡಿ ನೆಕ್ ಹತ್ರ ಇದೆಲ್ಲ. ಈಗ ನೋಡಿ ಡಾಬ್ ಹಾಕಿದ್ದಾಯಿತು. ಸೊ ಈಗ ನಾವು ಸ್ವಲ್ಪ ಕೂತಿರೋ ಥರ ಮಾಡಬೇಕಲ್ಲ, ಸೊ ಈಗ ನೆರಿಗೆನೆಲ್ಲ ಈ ರೀತಿ ಸ್ವಲ್ಪ ಈ ಕಡೆ ಮೇಲ್ಗಡೆ ಹೀಗೆ ಮಾಡಿ ಸ್ವಲ್ಪ ನೆರಿಗೆನೆಲ್ಲ ಸರಿ ಮಾಡ್ಕೊಳ್ಳೋಣ. ಮಿಡಲಲ್ಲಿ ಸ್ವಲ್ಪ ನೆರಿಗೆ ಬಿಟ್ಕೊಂಡು ಆ ನಂತರ ನಾವು ಆ ಕಡೆ ಈ ಕಡೆ ಸ್ವಲ್ಪ ಸೈಡಿಂಗ್ ಮಾಡ್ಕೊಳ್ಳೋಣ.
మీకు ఈ వీడియో నచ్చినట్లయితే లైక్ చేయండి, సబ్స్క్రైబ్ చేసి గంట కొట్టడం ఇంకా మర్చిపోకండి.
ಈಗ ನೋಡಿ ನಮಗೆ ನೆರಿಗೆ ಎಲ್ಲ ಅರೇಂಜ್ ಮಾಡ್ಕೊಂಡಾಯಿತು. ಸೊ ನಮಗೆ ಇವಾಗ ಕುತ್ಕೊಂಡಿರೋ ರೀತಿ ನಮಗೆ ಕಾಣಿಸ್ತಾ ಇದೆ ಅಲ್ವಾ. ಸೊ ನಮಗೆ ಇಲ್ಲಿ ಕಾಲು ಮಡ್ಚ್ಕೊಂಡು ಕುತ್ಕೊಂಡಿರೋ ಥರ ಆ ಕಡೆ ಈ ಕಡೆ ಎರಡು ಸೈಡು ಸೆರಗು ಬಾರ್ಡರ್ ಬರೋ ಥರ ಮಾಡ್ಕೊಂಡಿದ್ದೀನಿ. ಎರಡು ಸೈಡು ನೀವು ಬಾರ್ಡರು ಎರಡು ಪಲ್ಲು ಕಡೆ ಈ ಸ್ಟಾರ್ಟಿಂಗ್ ಒಂದು ಮೀಟರ್ ಈ ಥರ ನಾವು ನೆರಿಗೆ ಹಾಕ್ಕೊಂಡ್ರೆ ಈ ರೀತಿ ಎರಡು ಸೈಡು ನೆರಿಗೆ ಹಾಕ್ಕೊಂಡು ಎರಡು ಸೈಡಿಂದ ಸೆರಗು ತಗೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಿಮಗೆ ಇಷ್ಟ ಆಗಿರೋ ಆಭರಣಗಳು ಹಾಗೆ ಎಲ್ಲ ಇಟ್ಕೊಂಡು ಮಾಡ್ಕೋಬೋದು. ಈಗ ಚೌಲಿನ ನಾವು ಒಂದು ಸೈಡ್ಗೆ ಹಾಕ್ಕೊಳ್ಳೋಣ ಈ ರೀತಿ. ಹಿಂದೆ ಥ್ರೆಡ್ ಕೊಟ್ಟಿರ್ತಾರಲ್ವ ನಮಗೆ ಚೌಲಿಗೆ, ಅಲ್ಲಿ ಕಟ್ಕೋಬೋದು, ಇಲ್ಲ ಒಂದು ಪಿನ್ ಹಾಕೋಬೋದು ಈ ರೀತಿ.
ಅಲ್ಲೊಂದು ಪಿನ್ ಹಾಕ್ಕೊಂಡು ಆ ಉಕ್ಕು ಕೊಟ್ಟಿರ್ತಾರಲ್ಲ ನಮಗೆ, ಸೊ ಅದನ್ನು ನೀಟಾಗಿ ಈ ರೀತಿ ಹಾಕೋಬೋದು.
మీకు ఈ వీడియో నచ్చినట్లయితే లైక్ చేయండి, సబ్స్క్రైబ్ చేసి గంట కొట్టడం ఇంకా మర్చిపోకండి.
ಈಗ ನಿಮಗೆ ಇಷ್ಟ ಆಗಿರೋ ಆಭರಣಗಳನ್ನ ಈ ರೀತಿ ಅಲಂಕಾರ ಮಾಡ್ಕೋಬೋದು. ಕತ್ತಿಗೆ ಹತ್ರ ನಾವು ತೆಂಗಿನಕಾಯಿ ಎಲ್ಲ ಇಟ್ಕೋತೀವಲ್ಲ, ಹಾಗಾಗಿ ಅಷ್ಟು ಹತ್ರ ಏನು ಹಾಕೋದು ಬೇಡ. ಈಗ ಒಂದು ಹಾಕ್ಕೊಂಡಿದ್ದೀನಿ ಸರ, ಹಾಗೆ ಇನ್ನೊಂದು ಕೂಡ ಹಾಕ್ಕೊಳ್ಳೋಣ. ಎಷ್ಟಿದ್ರೂ ಕಮ್ಮಿನೇ ಅನಿಸುತ್ತೆ ನಮಗೆ, ಯಾಕೆಂದರೆ ಅಷ್ಟು ಅಲಂಕಾರ ಪ್ರಿಯಳು ನಮ್ಮ ಲಕ್ಷ್ಮಿ ಅನ್ನೋಳು, ತುಂಬ ಅಲಂಕಾರ ಇಷ್ಟಪಡ್ತಾಳೆ. ನಿಮ್ಮ ಹತ್ರ ಎಷ್ಟಿದೆಯೋ ಅಷ್ಟನ್ನು ಹಾಕ್ಕೊಳ್ಳಿ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಷ್ಟೆಷ್ಟಕ್ಕೆ ಬೇಕು ಅಂತ ನೋಡಿಕೊಂಡು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಒಂದು ಇಲ್ಲಿಗೆ ಬಂದರೆ ಇನ್ನೊಂದು ಮೇಲೆ ಬರಬೇಕು. ತುಂಬ ಸಿಂಪಲ್ಲು ಫ್ರೆಂಡ್ಸ್ ಮಾಡೋದು, ನೀವು ಮಾಡೋದು ಮನಸ್ಸಿಟ್ಟು ಮಾಡಬೇಕಷ್ಟೇ.
మీ
ತುಂಬ ಸಿಂಪಲ್ಲಾಗಿ ಮುಗಿಸ್ಕೋಬೋದು ನಾವು. ಫಸ್ಟೇ ಸ್ವಲ್ಪ ಸ್ಯಾರಿನ ನೆರಿಗೆ ಹಾಕಿ ಇಟ್ಕೋಬೇಕು, ಆವಾಗ ನಮಗೆ ಈಸಿಯಾಗಿ ರೆಡಿ ಆಗುತ್ತೆ. ಈ ಥರ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ತೆಂಗಿನಕಾಯಿ ನೀವು ಯಾವುದು ಮುಖವಾಡ ಇಡ್ತೀರೋ ಲಕ್ಷ್ಮೀ ದೇವಿಗೆ ಆ ರೀತಿ ಅಲಂಕಾರ ಮಾಡ್ಕೊಳ್ಳಿ. ನೋಡಿ ಹೇಗೆ ಕಾಣಿಸ್ತಿದೆ. ಸೊ ನಾನು ಮುಖ ಅದೆಲ್ಲ ಇಟ್ಟಿಲ್ಲ, ಸೊ ನೀವು ಬೇಕಾದರೆ ಇಟ್ಕೊಳ್ಳಿ. ನಾನು ಸ್ಯಾರಿ ಮಾತ್ರ ಉಡ್ಸೋದು ತೋರಿಸ್ತೀನಿ ನೋಡಿ. ಓವರ್ ಆಲ್ ಲುಕ್ಕು ಹೇಗಿದೆ ಅಂತ. ಈಸಿಯಾಗಿ ತುಂಬ ಸಿಂಪಲ್ಲಾಗಿ ಸಿಂಗಲ್ ಬಿಂದಿಗೆಯಲ್ಲಿ ಈ ರೀತಿ ಕುತ್ಕೊಂಡಿರೋ ರೀತಿ ನಾವು ಲಕ್ಷ್ಮಿನ ಮಾಡ್ಕೋಬೋದು ಮನೆಯಲ್ಲಿ. ಯಾವ ರೀತಿ ಅಂತ ನೋಡಿದ್ರಲ್ಲ. ಸೊ ನಿಮಗೆ ಅಲಂಕಾರ ಸೊ ಅಲಂಕಾರ ನೀವು ಯಾವ ರೀತಿಯಾದರೂ ಹೂವುಗಳು ಹಾಕ್ಕೊಂಡು ನೀವು ಮುಖವಾಡ ಇಟ್ಕೊಂಡು ಮಾಡ್ಕೊಳ್ಳಿ ಈಸಿಯಾಗಿ ಮನೆಗಳಲ್ಲಿ. ಸೊ ಫಸ್ಟ್ ದಿನನೇ ನೀವು ಸೀರೆ ನೆರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿರುತ್ತೆ, ಫಾಸ್ಟಾಗಿ ಮಾಡ್ಕೋಬೋದು.
మీకు ఈ వీడియో నచ్చినట్లయితే లైక్ చేయండి, సబ్స్క్రైబ్ చేసి గంట కొట్టడం ఇంకా మర్చిపోకండి.
ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.